ಬೀದರ್ ಜಿಲ್ಲೆಯಲ್ಲಿ ಕಳೆದ 15 ದಿನಗಳಿಂದ ಬೀದರ್ ಜಿಲ್ಲಾ ಪೊಲೀಸರಿಂದ ಜಿಲ್ಲೆಯ 14 ಪೊಲೀಸ್ ಠಾಣೆ ಮತ್ತು ಒಂದು ತೆಲಂಗಾಣ ರಾಜ್ಯದ ಹೈದರಾಬಾದ್ನ ಪ್ರಕರಣ ಸೇರಿ 29 ಸ್ವತ್ತಿನ ಪ್ರಕರಣ, ಜಾನುವಾರು ಮತ್ತು ಪಂಪ್ಸೆಟ್ ಕಳವು ಪ್ರಕರಣಗಳಲ್ಲಿ 63 ಲಕ್ಷಕ್ಕೂ ಅಧಿಕ ಮೌಲ್ಯದ ಸ್ವತ್ತು ಮತ್ತು ಜಾನುವಾರು ವಶಪಡಿಸಿಕೊಂಡಿದ್ದು, ಅಂತಾರಾಜ್ಯ ಕಳ್ಳರು ಸೇರಿದಂತೆ 30 ಜನ ಆರೋಪಿತರನ್ನ ಬಂಧಿಸಲಾಗಿದೆ. ಹಿರಿಯ ಮೇಲಾಧಿಕಾರಿಗಳ ಮಾರ್ಗದರ್ಶನದಂತೆ ಜಿಲ್ಲೆಯ 3 ಉಪವಿಭಾಗದ ಕಳೆದ 15 ದಿವಸಗಳಲ್ಲಿ 29 ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ಕಳವು ಪ್ರಕರಣಗಳಲ್ಲಿ ಜಿಲ್ಲೆಯ 3 ಉಪವಿಭಾಗದ ಡಿಎಸ್ಪಿಗಳು ಮುಂದಾಳತ್ವದಲ್ಲಿ ಪ್ರತ್ಯೇಕವಾಗಿ ತಂಡಗಳನ್ನು ರಚಿಸಿದ್ದು, 2024ರ ಗುರಿಯಂತೆ ತಂಡಗಳು ಕಾರ್ಯಪ್ರವೃತ್ತರಾಗಿದ್ದು, ಸಿಸಿ ಕ್ಯಾಮೆರಾಗಳ ಸಹಾಯದಿಂದ ಹಾಗೂ ಪೊಲೀಸ್ ಬಾತ್ಮೀದಾರರಿಂದ ಮಾಹಿತಿಗಳನ್ನು ಕಲೆ ಹಾಕಿ ಮನೆ ಕಳ್ಳತನ, ಜಾನುವಾರು, ಪಂಪ್ಸೆಟ್, ಮೋಟಾರ್ ಬೈಕ್, ವಿದ್ಯುತ್ ತಂತಿ ಕಳ್ಳತನ ಪ್ರಕರಣಗಳಲ್ಲಿ 7 ಜಾನುವಾರುಗಳು, 6 ಪಂಪ್ಸೆಟ್ಗಳು, 2 ಸೋಯಾಬೀನ್ ಚೀಲಗಳು, ವಿದ್ಯುತ್ ತಂತಿ 355 ಕೆಜಿ, ಅದರಂತೆ 396 ಗ್ರಾಂ ಬಂಗಾರದ ಒಡವೆಗಳು, 320 ಗ್ರಾಂ ಬೆಳ್ಳಿ, ನಗದು ಹಣ, 16 ವಾಹನಗಳು ಹಾಗೂ 2 ಕಂಪ್ಯೂಟರ್ ಉಪಕರಣ ಮತ್ತು 34 ಲೀಟರ್ 560 ml ಮದ್ಯಪಾನ, ಹೀಗೆ ಒಟ್ಟು 63,66,850 ರೂಪಾಯಿ ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಹಾಗೂ ಬಸವಕಲ್ಯಾಣ ಪೊಲೀಸ್ ಠಾಣೆಯ ರೌಡಿ ನಿಗ್ರಹ ದಳದಿಂದ ಕೋಟ್ಯಾಂತರ ಮೌಲ್ಯದ ವನ್ಯಜೀವಿಗೆ ಸಂಬಂಧಿಸಿದ ನಿಷೇಧಿತ ಆಂಬರ್ ಗ್ರೀಸ್ 980 ಗ್ರಾಂ ಜಪ್ತಿ ಮಾಡಿಕೊಳ್ಳಲಾಗಿದೆ. ಅಂತಾರಾಜ್ಯ ಕಳ್ಳರು ಸೇರಿದಂತೆ 30 ಜನ ಆರೋಪಿತರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ವಶಪಡಿಸಿಕೊಂಡ ಬಂಗಾರ, ಬೆಳ್ಳಿಯ ಆಭರಣಗಳನ್ನು ವಾರಸುದಾರರಿಗೆ ಹಸ್ತಾಂತರಿಸಲಾಗಿದೆ. ಕಳ್ಳತನ ಪ್ರಕರಣವನ್ನು ಭೇದಿಸಿದ ಅಧಿಕಾರಿ ಹಾಗೂ ಸಿಬ್ಬಂದಿಯವರ ಕಾರ್ಯಕ್ಕೆ ಶ್ಲಾಘಿಸಿ ಪ್ರಶಂಸನಾ ಪತ್ರ ನೀಡಲಾಗಿದೆ ಅಂತ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಲಂಗೋಟಿ ತಿಳಿಸಿದ್ದಾರೆ. Sachin Tibasetti, NKS TV4, Bidar.